ನಮಸ್ತೆ ವೀಕ್ಷಕರೇ, ಇವತ್ತು ಕರ್ನಾಟಕ ರಾಜ್ಯದಾದ್ಯಂತ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಲೋಕಸಭಾ ಚುನಾವಣೆ ನಡೀತಿರುವಂಥದ್ದು. ನಾವಿವತ್ತು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಲ್ಲಸಂದ್ರ ವಾರ್ಡ್ನಲ್ಲಿದ್ದೀವಿ. ನಮ್ಮ ಜೊತೆ ಇವತ್ತು ಮಾಜಿ ಕಾರ್ಪೊರೇಟರ್ ಆದಂಥ ಶ್ರೀಮತಿ ಶಶಿ ಶಿವಕುಮಾರ್ ಅವರು ಹಾಗೂ ಇಲ್ಲಿನ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶಿವಕುಮಾರ್ ಅವರು ಇದ್ದಾರೆ. ಬನ್ನಿ ಮಾತನಾಡ್ಸೋಣ. ಸರ್, ಚುನಾವಣೆ ಹೇಗೆ ನಡೀತಿದೆ?
ಚುನಾವಣೆ ಚೆನ್ನಾಗಿ ನಡೀತಾ ಇದೆ. ಜನ ವಾಲಂಟಿಯರ್ ಬಂದು ಓಟ್ ಹಾಕ್ತಾವ್ರೆ. ಇವತ್ತು ಎಷ್ಟೋ ಜನ ಕೆಲ್ಸಕ್ಕೆ ಹೋಗೋರು ರಜೆ ಹಾಕಿನೂ ವೋಟ್ ಮಾಡ್ತಾವ್ರೆ. ಯಾಕೆಂದರೆ ಇವತ್ತು ದೇಶಕ್ಕೆ ನರೇಂದ್ರ ಮೋದಿ ಅಂತವರು ಪ್ರಧಾನಿ ಆಗಬೇಕು ಅಂತ ಜನಗಳಿಗೆ ಮನವರಿಕೆ ಆಗೈತೆ.
ನರೇಂದ್ರ ಮೋದಿ ಅವರು ಯಾಕೆ ಪ್ರಧಾನಿ ಆಗ್ಬೇಕು?
ನರೇಂದ್ರ ಮೋದಿಯವರು ಪ್ರಧಾನಿ ಆದರೆ ನಮಗೆ ಭಾರಿ ಒಳ್ಳೆಯದು. ಯಾಕೆಂದರೆ ಇವತ್ತು ದೇಶ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ನಾವು ನೀವು ಎಲ್ಲ ಪೇಪರಲ್ಲಿ ಟಿ ವಿಯಲ್ಲಿ ನೋಡ್ತಾ ಇದ್ದೀವಿ. ಇವತ್ತು ದೇಶ ಅಭಿವೃದ್ಧಿ ಆಗಬೇಕು ಅಂದರೆ ನರೇಂದ್ರ ಮೋದಿಯವರು ಬೇಕು. ಇವತ್ತು ಅಮೇರಿಕ ಆಗಿರ್ಬೋದು, ಚೈನಾ ಆಗಿರ್ಬೋದು, ಯಾವುದೇ ದೇಶದವರಾಗಿರ್ಬೋದು, ನರೇಂದ್ರ ಮೋದಿಯವರು ಹೋದರೆ ಏನು ಅವ್ರನ್ನ ಅವರೊಂದು ಗೌರವ ಕೊಟ್ಟು ಅವ್ರನ್ನ ಅವ್ರ ದೇಶಕ್ಕೆ ಕರ್ಕೊಂಡು ನಮಗೆ ಅವ್ರನ್ನ ನಮಗೆ ಈ ಕೆಲಸ ಕಾರ್ಯಗಳು ಏನಾಗಬೇಕು, ನಮ್ಮ ದೇಶಕ್ಕೆ ಏನಾಗಬೇಕು ಅಂತ ಕುಂತ್ಕೊಂಡು ಅವರೆಲ್ಲ ಮಾತಾಡಿ ದೇಶಕ್ಕಾಗುವಂಥ ಒಳ್ಳೆ ಕೆಲಸ ಮಾಡ್ತಾರೆ. ಅದಕ್ಕೋಸ್ಕರ ನರೇಂದ್ರ ಮೋದಿಯವ್ರು ಬೇಕು.
ಈ ಶೋಭಾಕರ್ ಗೆಲ್ತಾರೆ ಎಲ್ಲ ಭರವಸೆ ಇದೆ ಹಂಗ ನಿಮಗೆ?
ನೂರು ನೂರು. ಇವತ್ತು ದಾಸರಳ್ಳಿ ಕ್ಷೇತ್ರ ಲೋ ಬೆಂಗಳೂರು ಲೋಕಸಭೆಯಲ್ಲಿ ಶೋಭಾ ಕರಂದ್ಲಾಜೆಯವರು ಗೆದ್ದೇ ಗೆದ್ದಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಗೆದ್ದಿದ್ದಾರೆ. ಯಾಕೆಂದರೆ ಇವತ್ತು ನರೇಂದ್ರ ಮೋದಿಯವರು ಮಾಡಿರುವಂಥ ಕೆಲಸ, ಯಡಿಯೂರಪ್ಪವ್ರು ಮಾಡಿರುವಂಥ ಕೆಲಸ, ದೇವೇಗೌಡರು ಇವತ್ತು ಅವ್ರು ಯಾವುದೇ ಒಂದು ಎನ್ ಡಿ ಎ ಪಕ್ಷಕ್ಕೆ ನಮ್ಮ ಕೈ ಜೋಡಿಸಿ ಅವ್ರು ಇವತ್ತು ದೇವೇಗೌಡರು ಸಹ ನಮಗೆ ಕೈ ಜೋಡಿಸವ್ರೆ. ಏನಕ್ಕೆ ನರೇಂದ್ರ ಮೋದಿಯವರಂಥವ್ರು ಪ್ರಧಾನಿ ಆಗಬೇಕು, ದೇಶ ಅಭಿವೃದ್ಧಿ ಆಗಬೇಕು ಅಂತ ನ ದೇವೇಗೌಡರು ಸಹ ಕುಮಾರಸ್ವಾಮಿಯವರು ಸಹ ನಮಗೆ ಕೈ ಜೋಡಿಸವ್ರೆ. ಶೋಭಾ ಕರಂದ್ಲಾಜೆ ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆದ್ದಿದ್ದಾರೆ. ನಮ್ಮ ದಾಸರಳ್ಳಿ ಕ್ಷೇತ್ರದಲ್ಲಿ ಕನಿಷ್ಠ ಪಕ್ಷ ಒಂದು ಲಕ್ಷದಿಂದ ಹಿಡಿದು ಒಂದೂವರೆ ಲಕ್ಷ ಲೀಡಿಂಗಲ್ಲಿ ಗೆದ್ದಿದ್ದಾರೆ.